ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, lakshmi ದೇವಿಯ ಕೃಪೆಗೆ ನೀವೇನಾದರೂ ಒಳಗಾಗಬೇಕು ಅಂತ ಇದ್ದರೆ ಜೀವನದಲ್ಲಿ ಕೆಲವೊಂದಷ್ಟು ನಿಯಮಗಳನ್ನು ಅಳವಡಿಸ್ಕೋಬೇಕಾಗತ್ತೆ. ಹಾಗೆ lakshmi ದೇವಿಯು ಸದಾ ನಿಮ್ಮ ಹತ್ರನೇ ಇರಬೇಕು, ಹಾಗೆ ನಿಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತ ಇದ್ದರೆ ಈ ಒಂದು ನಿಯಮಗಳನ್ನು ನೀವು ಜೀವನದಲ್ಲಿ ಪಾಲಿಸಿಕೊಂಡು ಬಂದಿದ್ದೇ ಆಗಿದ್ದಲ್ಲಿ ನೀವು ಹಣಕಾಸಿನಲ್ಲಿ ಯಾವುದೇ ರೀತಿಯ ತೊಂದರೆಯನ್ನು ಕಾಣಲ್ಲ, lakshmi ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಶಾಸ್ತ್ರಗಳು ಹಾಗೂ ಪ್ರಾಚೀನ ಗ್ರಂಥಗಳು lakshmi ದೇವಿಯನ್ನು ಆಕರ್ಷಿಸುವ ಮತ್ತು ಸಂತುಷ್ಟಗೊಳಿಸುವ ಕೆಲಸವನ್ನು ಮಾಡಬೇಕಾಗತ್ತೆ. ಅದಕ್ಕಾಗಿ ಕೆಲವು ಕ್ರಮಗಳನ್ನು ಅನುಸರಿಸಬೇಕು ಅಂತ ಕೂಡ ಹೇಳ್ತಾರೆ. ನಾವು ಪ್ರತಿದಿನ ಮಾಡುವಂತಹ ಸಣ್ಣ ತಪ್ಪುಗಳು ಕೂಡ ಸಂಪತ್ತಿನ ನಷ್ಟಕ್ಕೆ ಕಾರಣವಾಗಬಹುದು. ಹಾಗಾಗಿ lakshmi ದೇವಿಯನ್ನ ಸಂಪ್ರೀತಗೊಳಿಸಲು ಈ ಸರಳ ನಿಯಮಗಳನ್ನು ನೀವು ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಹಿಂದೂ ಧರ್ಮದ ಕೆಲವು ಚಿಂತನೆಗಳ ಪ್ರಕಾರ lakshmi ದೇವಿಯನ್ನ ಸಂತೋಷ ಅಥವಾ ಸಂತುಷ್ಟಗೊಳಿಸಿದರೆ ನಮಗೆ ಸಂಪತ್ತು ಮತ್ತು ಸಮೃದ್ಧಿಯು ಒಲಿದು ಬರುತ್ತೆ, ಅದು ಎಂದಿಗೂ ನಮ್ಮನ್ನು ಕೈ ಬಿಡೋದಿಲ್ಲ ಎಂದು ಹೇಳ ಕೂಡ ಆಗುತ್ತೆ. ಹಾಗೆ ಅದಕ್ಕಾಗಿಯೇ ನಮ್ಮ ಶಾಸ್ತ್ರಗಳು ಹಾಗೂ ಪ್ರಾಚೀನ ಗ್ರಂಥಗಳು lakshmi ದೇವಿಯನ್ನು ಆಕರ್ಷಿಸುವ ಮತ್ತು ಸಂತುಷ್ಟಗೊಳಿಸುವ ಕೆಲಸವನ್ನ ಮಾಡಬೇಕು, ಅದಕ್ಕಾಗಿ ಕೆಲವು ಕ್ರಮಗಳನ್ನು ಅನುಸರಿಸಬೇಕು ಅಂತ ಕೂಡ ಹೇಳ್ತಾರೆ. ನಾವು ಪ್ರತಿದಿನ ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳು ಕೂಡ ಸಂಪತ್ತಿನ ನಷ್ಟಕ್ಕೆ ಕಾರಣವಾಗಬಹುದು. ಹಾಗಾಗಿ lakshmi ದೇವಿಯನ್ನು ಸಂಪ್ರೀತಗೊಳಿಸಲು ಈ ಒಂದು ಸರಳ ನಿಯಮಗಳನ್ನು ನೀವು ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಹಾಗೆ lakshmi ದೇವಿ ಅಸ್ಥಿರ ಹಾಗೂ ಚಂಚಲ ಸ್ವಭಾವದವಳು ಅಂತಲೇ ಹೇಳ್ತಾರೆ. ಅಂದರೆ lakshmi ದೇವಿ ಉಳಿದುಕೊಂಡಿರುವ ಮನೆ ಸದಾಕಾಲ ಸಂಪತ್ತು ಹಾಗೂ ಸಮೃದ್ಧಿಯಿಂದ ಕೂಡಿರುತ್ತೆ ಅಂತಲೇ ಹೇಳ್ತಾರೆ. ಆದರೆ lakshmi ದೇವಿ ಅಸ್ಥಿರ ಹಾಗೂ ಚಂಚಲ ಸ್ವಭಾವದವಳು. ಅವರು ಯಾರು ಹೆಚ್ಚು ಭಕ್ತಿ ಹಾಗೂ ಧಾರ್ಮಿಕ ರೀತಿ ನೀತಿಯನ್ನು ಅನುಸರಿಸುತ್ತಾರೆ ಅವರ ಮನೆಗೆ ಮಾತ್ರ ಬರ್ತಾರೆ. ಹಾಗಾಗಿ ನಾವು ಕೈಗೊಳ್ಳುವ ಸಣ್ಣ ಸಣ್ಣ ಧಾರ್ಮಿಕ ಕ್ರಮಗಳು ಸಹ ದೇವಿಯ ಸಂತೋಷಕ್ಕೆ ಕಾರಣವಾಗುವುದು. ಸಮೃದ್ಧಿ, ಸಂಪತ್ತು ಹಾಗೂ ಹಣದ ದೇವತೆಯಾದ lakshmi ದೇವಿಯ ಆಶೀರ್ವಾದವನ್ನು ಪಡೆಯಲು ಯಾವ ಆಚರಣೆಯನ್ನು ಕೈಗೊಳ್ಳಬೇಕು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ತುಳಸಿ ದೇವಿಗೆ ಪೂಜೆಯನ್ನು ಮಾಡಬೇಕು. ಅಂದರೆ ಹಿಂದೂ ಧಾರ್ಮಿಕ ಸಂಗತಿಗಳ ಪ್ರಕಾರ ಸೂರ್ಯಾಸ್ತದ ನಂತರ ತುಳಸಿಯನ್ನು ಮುಟ್ಟುವುದು ಮತ್ತು ಪೂಜಿಸುವುದು ನಿದೇ ನಿಷೇಧಿತವಾಗಿದೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಮಾಡಿದ್ರೆ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ದುರದೃಷ್ಟ ಮತ್ತು ಬಡತನ ಬರುತ್ತೆ. ತುಳಸಿ ಗಿಡಕ್ಕೆ ನೀರನ್ನು ಎರೆಯುವುದು ಮತ್ತು ಪೂಜಿಸುವುದು ಅತ್ಯಂತ ಪವಿತ್ರವಾದ ಸಂಗತಿ ಎಂದು ಪರಿಗಣಿಸಲಾಗುವುದು. ಆದರೆ ಅದು ಸಂಜೆಯ ಸಮಯದಲ್ಲಿ ಅಲ್ಲ. ಸಂಜೆಯ ಸಮಯದಲ್ಲಿ ತುಳಸಿಗೆ ತುಪ್ಪದ ದೀಪವನ್ನು ಬೆಳಗಬೇಕಾಗತ್ತೆ. ಆಗ ತುಳಸಿ ದೇವಿಯು ನಕಾರಾತ್ಮಕ ಶಕ್ತಿಯ ನಿರ್ಮೂಲನೆ ಮಾಡ್ತಾರೆ. ಜೊತೆಗೆ lakshmi ದೇವಿಯು ಮನೆಯ ಒಳಗೆ ಪ್ರವೇಶ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಸೂರ್ಯಾಸ್ತದ ನಂತರ ಕಸವನ್ನು ಗುಡಿಸೋದು ಅಂದರೆ ಸೂರ್ಯ ಮುಳುಗಿದ ಮೇಲೆ ಮನೆಯ ಒಳಗೆ ಹಾಗೂ ಹೊರಗೆ ಗುಡಿಸುವುದು ಅಶುಭ ಸೂಚಕ, ಅದನ್ನು ಮಾಡಬಾರ್ದು. ಹಿಂದೂ ಧರ್ಮದ ಕೆಲವು ಶಾಸ್ತ್ರದ ಪ್ರಕಾರ ಸೂರ್ಯಾಸ್ತದ ನಂತರ ಗುಡಿಸಿದರೆ ನಿಮ್ಮ ಎಲ್ಲ ಸಂತೋಷ ಮತ್ತು ಅದೃಷ್ಟವನ್ನು ನೀವು ಕಳ್ಕೊತೀರಿ ಅಂತಲೇ ಹೇಳ್ತಿದ್ದಾರೆ. ಎಲ್ಲವೂ ಸ್ವಚ್ಛವಾಗಿ ತೊಳೆದು ಹೋಗುವುದು ಅಂತಲೇ ಹೇಳ್ತಿದ್ದಾರೆ. lakshmi ದೇವಿಯು ಮನೆಯಿಂದ ಆಚೆ ಹೋಗುವಳು ಎಂದು ಹೇಳಲಾಗುವುದು.
ಹಾಗೆ ಇನ್ನೊಂದು ಅಂದರೆ ದೈಹಿಕ ಅನ್ಯೋನ್ಯತೆ. ಅಂದರೆ ಸಂಜೆಯ ಸಮಯದಲ್ಲಿ ದೇವರಿಗೆ ದೀಪವನ್ನು ಬೆಳಗಿ ಪ್ರಾರ್ಥನೆ ಅಥವಾ ಭಜನೆಯನ್ನು ಮಾಡಬೇಕು. ಆದರೆ ಪವಿತ್ರವಾದ ಸಮಯದಲ್ಲಿಯೇ lakshmi ದೇವಿ ಮನೆಗೆ ಆಗಮಿಸ್ತಾರೆ ಅಂತಲೇ ಹೇಳ್ತಿದ್ದಾರೆ. ಅಂತಹ ಸಮಯದಲ್ಲಿ ಮಲಗುವುದು ಅಥವಾ ಸಂಭೋಗ ನಡೆಸುವ ಕೆಲಸವನ್ನು ಮಾಡಬಾರ್ದು. ಅದು ದುರದೃಷ್ಟವನ್ನು ಆಹ್ವಾನಿಸುವುದು ಅಂತಲೇ ಹೇಳ್ತಿದ್ದಾರೆ. lakshmi ದೇವಿಯ ಕೋಪಕ್ಕೆ ಕೂಡ ಕಾರಣವಾಗುತ್ತೆ. ದೇವಿ ಮನೆಗೆ ಬರುವ ಸಂದರ್ಭದಲ್ಲಿ ದೈಹಿಕ ಅನ್ಯೋನ್ಯತೆಗೆ ಒಳಗಾದರೆ ಭವಿಷ್ಯದಲ್ಲಿ ಕಷ್ಟಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಇದಾದ ನಂತರ ಸೂರ್ಯಾಸ್ತದ ಸಮಯದಲ್ಲಿ ನಿದ್ರೆ ಮಾಡಬಾರ್ದು. ಅಂದರೆ ಸೂರ್ಯಾಸ್ತದ ಸಮಯದಲ್ಲಿ ದೇವರ ಆರಾಧನೆ ಹಾಗೂ ಭಜನೆಯನ್ನು ಕೈಗೊಳ್ಳಬೇಕು. ದೇವರ ಧ್ಯಾನ ಹಾಗೂ ಭಜನೆ ಮಾಡಲು ಅದು ಅತ್ಯಂತ ಪವಿತ್ರವಾದ ಸಮಯವಾಗಿರುತ್ತೆ. ಅಂತಹ ಸಮಯದಲ್ಲಿ ಮಲಗಿ ನಿದ್ರೆ ಮಾಡಿದರೆ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಣೆ ಜಾಸ್ತಿ ಮಾಡುತ್ತೆ. ವ್ಯಕ್ತಿಯು ಬೊಜ್ಜು, ರಕ್ತದೊತ್ತಡ ಸೇರಿದಂತೆ ಅನೇಕ ಆರೋಗ್ಯ ಸಮಸ್ಯೆ ಕೂಡ ಕಾಡುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ lakshmi ದೇವಿ ಅಂತಹವರ ಮನೆಗೆ ಬಾರಳು ಎನ್ನಲಾಗುತ್ತೆ. ತಿಂದ ಊಟ ತಿಂದ ಪಾತ್ರೆಯನ್ನು ಅಂದರೆ ತಿಂದ ಊಟ ತಿಂಡಿಯ ಪಾತ್ರೆಯನ್ನು ಆ ಕ್ಷಣಕ್ಕೆ ತೊಳೆದು ಸ್ವಚ್ಛಗೊಳಿಸಬೇಕು. ಅದನ್ನು ಒಂದೆಡೆ ರಾಶಿ ಹಾಕಿಕೊಂಡು ಸೂರ್ಯಾಸ್ತದ ನಂತರ ತೊಳೆದರೆ ಶನಿ ಮತ್ತು ಚಂದ್ರನ ಕೋಪಕ್ಕೆ ಕಾರಣವಾಗಬೇಕಾಗತ್ತೆ. ತಿಂದ ತಟ್ಟೆಯನ್ನು ಒಣಗಿಸದೆ ಆಯಾ ಸಮಯಕ್ಕೆ ತೊಳೆದು ಸ್ವಚ್ಛಗೊಳಿಸಿದರೆ lakshmi ದೇವಿಯು ಸಂಪತ್ತು ಮತ್ತು ಸಮೃದ್ಧಿಯನ್ನು ಕರುಣಿಸುವಳು ಎನ್ನುವ ನಂಬಿಕೆ ಇದೆ. ಹಾಗೆ ಸೂರ್ಯಾಸ್ತದ ಸಮಯದಲ್ಲಿ ಅಧ್ಯಯನ ಮಾಡೋದು. ಸೂರ್ಯಾಸ್ತದ ಸಮಯದಲ್ಲಿ ಅಧ್ಯಯನ ಮಾಡಬಾರ್ದು. ಹಾಗೊಮ್ಮೆ ಅಧ್ಯಯನವನ್ನು ಮಾಡಿದರೆ lakshmi ದೇವಿಯ ಕೋಪಕ್ಕೆ ಕಾರಣವಾಗಬೇಕಾಗತ್ತೆ. ಸೂರ್ಯಾಸ್ತದ ಸಮಯದಲ್ಲಿ ನಂತರ ಅಧ್ಯಯನ ಮಾಡುವ ಬದಲು ಶಾರೀರಿಕ ವ್ಯಾಯಾಮ ಹಾಗೂ ಧ್ಯಾನವನ್ನು ಮಾಡಬೇಕು. ಆಗ lakshmi ದೇವಿಗೆ ಸಂತೋಷವಾಗುತ್ತೆ, ಜೊತೆಗೆ ಆಶೀರ್ವಾದ ಕೂಡ ಮಾಡ್ತಾರೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಅನುಚಿತ ಸ್ಥಳಗಳಲ್ಲಿ ಉಗುಳೋದು. ಅಂದರೆ ಅನುಚಿತ ಸ್ಥಳಗಳಲ್ಲಿ ಅಥವಾ ಪವಿತ್ರವಾದ ಸ್ಥಳಗಳಲ್ಲಿ ಉಗುಳಬಾರ್ದು. ನಮ್ಮ ಸುತ್ತಮುತ್ತಲಿನ ಜಾಗವು ಸ್ವಚ್ಛತೆಯಿಂದ ಇಟ್ಕೋಬೇಕು. ಎಲ್ಲೆಂದರಲ್ಲಿ ಉಗುಳೋದ್ರಿಂದ ಕೊಳಕು ಉಂಟಾಗತ್ತೆ, ಜೊತೆಗೆ ಋಣಾತ್ಮಕ ಶಕ್ತಿಯು ಆಕರ್ಷಿಸುವುದು. ಈ ವರ್ತನೆಯು lakshmi ದೇವಿಯ ಕೋಪಕ್ಕೆ ಕಾರಣವಾಗುತ್ತೆ, ಜೊತೆಗೆ ಭವಿಷ್ಯದಲ್ಲಿ ಸಾಕಷ್ಟು ತೊಂದರೆಯನ್ನ ಎದುರಿಸಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ತಪ್ಪುಗಳನ್ನು ನೀವು ಜೀವನದಲ್ಲಿ ಮಾಡಬೇಡಿ. lakshmi ದೇವಿಯು ನಿಮ್ಮ ಕೃಪೆಗೆ ಪಾತ್ರರಾಗಬೇಕು ಅಂದರೆ ಒಂದು ಒಳ್ಳೆ ಕೆಲಸಗಳನ್ನು ಮಾಡಿ ಅಂತ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.